ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಹೆಸರು ಕಾಳಿನೊಂದಿಗೆ ಸೇರಿಸಿ ಮಾಡುವುದು ಹೇಗೆಂದು ತಿಳಿಯೋಣ. ಇದು ರೊಟ್ಟಿ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಗಿದೆ. ಇಲ್ಲಿ ನಾನೀಗ ಒಂದು ಕಟ್ಟು ಸಬ್ಬಸಿಗೆಯನ್ನು ತೆಗೆದುಕೊಂಡಿದ್ದೇನೆ. ಸ್ವಲ್ಪ ದೊಡ್ಡದಾಗಿಯೇ ಈ ಒಂದು ಕಟ್ಟು ಇತ್ತು. ಸಬ್ಬಸಿಗೆಯನ್ನು ನೀಟಾಗಿ ಸಣ್ಣದಾಗಿ ಹೆಚ್ಕೊಂಡಿದ್ದೆ ನಾನಿಲ್ಲಿ. ಹಸಿ ಖಾರದ ಪೇಸ್ಟ್ ಮಾಡಲಿಕ್ಕೆ ನಾನು ಹಸಿಮೆಣಸಿನ್ಕಾಯಿ, ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ಪೇಸ್ಟ್ ಮಾಡಿಕೊಂಡಿದ್ದೆ. ನೆಕ್ಸ್ಟ್ ನಾನು ಇಲ್ಲಿ ಹೆಸರು ಕಾಳನ್ನು ಒಂದು ಕುದಿಯನ್ನು ಒಂದು ವಿಷಲನ್ನು ಕುಕ್ಕರ್ನಲ್ಲಿ ಹೊಡೆಸ್ಕೊಳ್ತಾ ಇದ್ದೀನಿ. ಅದು ಹೆಸರು ಕಾಳು ಕುದ್ದ ನಂತರ ನಾನಿಲ್ಲಿ ಒಂದು ಕಡಾಯಿ ಒಳಗಡೆ ಎಣ್ಣೆಯನ್ನು ಹಾಕಿಬಿಟ್ಟು ಜೀರಿಗೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ಬಹಳ ರುಚಿ ಕೊಡುತ್ತೆ ಇದು ಒಂದು ಪಲ್ಯಕ್ಕೆ. ಬೆಳ್ಳುಳ್ಳಿಯನ್ನು ಸು ಕೂಡ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ಕೋಬೇಕು. ನಾನಿಲ್ಲಿ ಈರುಳ್ಳಿಯನ್ನು ಹಾಕಿದ್ದೇನೆ. ಈಗ ನೋಡಿ, ಹಸಿ ಖಾರದ ಪೇಸ್ಟನ್ನು ಕೂಡ ಹಾಕಿದೆ ನಾನು. ಯಾಕಂದರೆ ಹಸಿದಾಗಿಯೇ ನಾನು ಇಲ್ಲಿ ಏನು ಮಾಡ್ಕೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ. ಹಾಗಾಗಿ ಇದು ಎಣ್ಣೆಯಲ್ಲಿ ಪೂರ್ತಿ ಪ್ರಮಾಣದೊಳಗೆ ಫ್ರೈ ಆಗಬೇಕು. ನೋಡಿರಿ, ಬೆಳ್ಳುಳ್ಳಿಯನ್ನು ಕೂಡ ನಾನು ಸ್ವಲ್ಪ ಜಜ್ಜಿಕೊಂಡ್ಬಿಟ್ಟು ಹಾಕಿದ್ದೀನಿ, ಅದು ಕೂಡ ಫ್ರೈ ಆಗಲಿ. ನೋಡಿ, ಸ್ವಲ್ಪ ಇಂಗನ್ನು ಕೂಡ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಅರಿಶಿಣ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಫ್ರೈ ಆದ ತಕ್ಷಣ ನಾನೀಗ ಸಬ್ಬಸಿಗೆ ಸೊಪ್ಪನ್ನು ನೀಟಾಗಿ ಎರಡರಿಂದ ಮೂರು ಸರ್ತಿ ತೊಳೆದುಕೊಂಡಿದ್ದೀನಿ. ನೀರನ್ನೆಲ್ಲ ತೆಗೆದುಬಿಟ್ಟು ಈ ಒಂದು ಕಡಾಯಿಗೆ ಹಾಕ್ತಾಯಿದ್ದೀನಿ. ನೀಟಾಗಿ ಈ ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಎಲ್ಲ ಹಸಿ ಖಾರ ಏನಿದೆ ಅಲ್ಲ, ಚೆಂದಾಗಿ ಅದು ಫ್ರೈ ಆಗಬೇಕು. ಸ್ವಲ್ಪ ಈಗ ಎಷ್ಟು ಪ್ರಮಾಣದ ಸಬ್ಬಸಿಗೆ ಸೊಪ್ಪನ್ನು ಹಾಕಿದ್ದೇವಲ್ಲ ಅದನ್ನು ಬಾಡಿಸ್ಕೋಬೇಕು. ಕಡಿಮೆ ಆಗ ಅದು ಪೂರ್ತಿ ಬಾಡಿದ ಮೇಲೆ ಸ್ವಲ್ಪ ಆಗುತ್ತೆ. ನಂತರ ಕುದಿಸಿದಂಥ ಹೆಸರು ಕಾಳನ್ನು ನಾವೇನು ಮಾಡ್ಕೋಬೇಕು, ಸೇರಿಸ್ಕೋಬೇಕು. ಅದರ ನಂತರ ಎಷ್ಟು ಪ್ರಮಾಣದ ಉಪ್ಪು ಬೇಕು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಯಾವುದೇ ಸೊಪ್ಪಿನ ಪಲ್ಯ ಆಗಲಿ ನಾವು ಉಪ್ಪನ್ನು ನೋಡಿನೇ ಹಾಕಬೇಕಾಗತ್ತೆ. ಸೊಪ್ಪು ಬೆಂದಮೇಲೆ ಸ್ವಲ್ಪ ಆಗಿಬಿಡುತ್ತಲ್ಲ, ಆ ಕಾರಣಕ್ಕೆ. ನೋಡಿರಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಪಲ್ಯ. ಎರಡನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳೋಣ.
ರೊಟ್ಟಿ ಚಪಾತಿ ಎರಡಕ್ಕೂ ಒಳ್ಳೆ ಕಾಂಬಿನೇಷನ್. ಇಲ್ಲಿ ನಾನು ಹೆಸರು ಕಾಳು ಕುದಿಸಿ ಏನೋ ಸ್ವಲ್ಪ ಕಾಳುಗಳನ್ನು ತೆಗೆದು ತೆಗೆದುಕೊಂಡಿದ್ನಲ್ಲ, ಅದರದ್ದೇ ನೀರದ ಅದನ್ನೇ ಇಲ್ಲಿ ಕುದಿಯಲು ನಾನು ಸ್ವಲ್ಪ ಹಾಕ್ಕೊಂಡೆ. ಹೇಳಿದ್ನಲ್ಲ, ನಾನು ಲಾಸ್ಟಲ್ಲಿ ಸೊಪ್ಪಿನ ಪಲ್ಯಕ್ಕೆ ಸಾಲ್ಟನ್ನು ಹಾಕೋದು. ಅದೇ ರೀತಿ ಸೊಪ್ಪು ಎಷ್ಟು ಪ್ರಮಾಣದ ಆಗಿದೆ ನೋಡ್ಕೊಂಡು ಈಗ ನಾನು ಸಾಲ್ಟನ್ನು ಕೂಡ ಹಾಕ್ಕೊಂಡೆ. ನಾನು ಈ ಪಲ್ಯ ಮಾಡಿದಾಗ ಆ ಕಟ್ಟಿಗೆನೇ ಈ ಪಲ್ಯವನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಹಿಡಿದ್ಬಿಟ್ಟು ಕಟ್ಟಿನ ಸಾರು ಕೂಡ ನಾನು ಸಬ್ಬಸಿಗೆ ಸಾರನ್ನು ಕೂಡ ಮಾಡ್ತೀನಿ. ಅದು ಕೂಡ ತುಂಬ ರುಚಿಯಾಗಿರುತ್ತೆ ಅನ್ನೋದ್ರ ಜೊತೆ. ಈ ರೀತಿಯಾಗಿ ಸಾರು ಮತ್ತು ಪಲ್ಯ ಕೂಡ ಕಾಳನ್ನು ಹೆಸರು ಕಾಳನ್ನು ಕುದಿಸ್ಕೊಂಡಾಗ ಕಾ ಸಾರು ಮತ್ತು ಪಲ್ಯವನ್ನು ಎರಡನ್ನೂ ಕೂಡ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ನೋಡಿ, ನನಗೆ ಈ ಒಂದು ಪಲ್ಯ ರೊಟ್ಟಿ ಜೊತೆನೇ ತಿನ್ನಲು ಬಹಳ ಸೇರುತ್ತೆ. ಹಾಂ ನೋಡಿರಿ, ರೊಟ್ಟಿ ಮತ್ತು ಸಬ್ಬಸಿಗೆ ಪಲ್ಯ ಒಳ್ಳೆ ಕಾಂಬಿನೇಷನ್. ನೀವು ಕೂಡ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ ಅಂತ ಹೇಳಿ. ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೂ ಸಬ್ಬಸಿಗೆ ಸಿಕ್ಕರೆ ಈ ರೀತಿಯಾಗಿ ಮಾಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.